ಹಿರಿಯರೇ ಹಾಗೂ ಸಂಘದೆಲ್ಲ ಸದಸ್ಯರುಗಳೇ, ಅಧ್ಯಕ್ಷರೇ, ಉಪಾಧ್ಯಕ್ಷರೇ ಹಾಗೂ ಹಲವಾರು ಮಂದಿ ಗೋವಿನ ಮೇಲೆ ಪ್ರೀತಿ ಇಟ್ಟು ಬಂದಂತವ್ರಿಗೆ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದ್ರೆ ಸಹಜವಾಗಿ ಇದು ನಾವು ಒಂದು 26-27 ವರ್ಷದಿಂದ ನಾ ಪಾಲ್ಗೊಳ್ತಾ ಬಂದಿದ್ದೇನೆ ಇದರಲ್ಲಿ. ಯಾಕಂದ್ರೆ ನಾ ತುಂಬಾ ವರ್ಷದಿಂದ, ನಾ ಕೂಡ 32 ವರ್ಷದಿಂದ ಡೈರಿ 600 ಹಸು ಇದೆ. ಆಮೇಲೆ ಎಮ್ಮೆ ಕೂಡ ನನ್ನ ಒಂದು 360-70 ಎಮ್ಮೆ ಇದೆ. ಯಾಕಂದ್ರೆ ನಾ ಕೂಡ ಒಂದು ನನಗೆ ಬಹಳ ಆಸೆ ಇತ್ತು, ನಾನು ಬಂದು ಯಾವ ವರ್ಷನೂ ನಾ ಬಂದು ಪಾಲ್ಗೊಳ್ತೀನಿ ಇದರಲ್ಲಿ. ಬಟ್ ಇವತ್ತಿಗೂ ಬೆಂಗಳೂರು ಶಹರದಂತ ಶಹರದಲ್ಲಿ ಕೂಡ ಇಷ್ಟು ಹಸುಗಳನ್ನಿಟ್ಟು ಒಂದು ಪಾಲನೆ ಮಾಡಕತ್ತಿದ್ದ ದೊಡ್ಡ ಕಷ್ಟದ ಕೆಲಸ ಇರುತ್ತೆ. ಆದ್ರೂ ಕೂಡ ಏನ್ ಹಳಬರೆಲ್ಲರೂ ಇವತ್ತಿಗೂ ನಾವು ನಮ್ಮ ಚೌಡಪ್ಪ ಅವ್ರ ನೆನೆಸಿ, ಚೌಡಪ್ಪನವ್ರು ಯಾವತ್ತಿಂದನೂ ಏಳು ವಯಸ್ಸಿನಲ್ಲಿ ಬಂದ್ರು ಕೂಡ ಎಲ್ಲೇ ಹಾಲು ಕರೆಯುತ್ತೆ ಅಲ್ಲಿ ಸಾಕಷ್ಟು ಎಲ್ಲ ಕಡೆನೂ ಸ್ಪರ್ಧೆಯಲ್ಲಿ ಇರ್ತಿದ್ರು, ಜೊತೆಗೆ ತಾವು ಪಾಲ್ಗೊಳ್ತಿದ್ರು. ಅಂತ ಫಾರ್ಮ್ ಮಾಡಿ ಹಸುಗಳನ್ನು ಇವತ್ತಿಗೂ ನಿರಂತರವಾಗಿ ಸಾಕ್ತಾ ಇದ್ದಾರೆ. ಇವತ್ತು ಹಸು ಪಾಲನೆ ಎಲ್ಲ ಕಡೆನೂ ಬಹಳ ಕಮ್ಮಿ ಆಕೋತ ಬರ್ತಾ ಇದೆ. ಯಾಕಂದ್ರೆ ರೇಟ್ ಏರಿಲ್ಲ ಅಲ್ಲಿ. ಇವತ್ತು ಬಹಳ ಡೈರಿ ಸೆಟ್ ಡೌನ್ ಆಗೋದು, ದೊಡ್ಡ ದೊಡ್ಡ ಡೈರಿ ಫಾರ್ಮ್ಸ್ ಅಂತೂ ಆಲ್ಮೋಸ್ಟ್ ಎಲ್ಲಾನು ಸೆಟ್ ಡೌನ್ ಆಗೋದು. ಇವನ್ ಮಹಾರಾಷ್ಟ್ರ, ಗುಜರಾತ್, ಇವನ್ ಆಂಧ್ರದಲ್ಲಿ ಸಾಕಷ್ಟು ದೊಡ್ಡ ದೊಡ್ಡ ತೆಗೆದ್ರು, ಎಲ್ಲ ಡೈರಿನೂ ಸೆಟ್ ಡೌನ್ ಆಗೋದು. ಬಟ್ ಇವತ್ತು ನಾವು ಏನೋ ಹಸುಗಳ ಮ್ಯಾಗಿದ್ದಂತ ಪ್ರೀತಿ ಮೇಲೆ ನಾವೆಲ್ಲ ಇವತ್ತು ಮೇಂಟೈನ್ ಮಾಡ್ಕೊಂಡ್ ಬರ್ತೀವಿ. ನಾನು ಇವತ್ತಾಗಲೇ 10 ವರ್ಷ ಆಯ್ತು ಹೊರಗಿಂದ ಹಸು ಯಾವುದೂ ತಂದಿಲ್ಲ, ನಾನೇ ಇದು ಹೊರಗೆ ಸೇಲ್ ಮಾಡ್ತಿರ್ತೇನೆ ಹಸು. ಅದು ಇವತ್ತು ಒಳ್ಳೊಳ್ಳೆ ಬ್ರೀಡ್ಗಳು ಬಂದವು. ಆಮೇಲೆ ನಮ್ಮ ಸರ್ಕಾರ ಕೂಡ ಹೋದ ಬಾರಿ ಲಾಸ್ಟ್ ಗೌರ್ಮೆಂಟ್, ಲಾಸ್ಟ್ ಸಿದ್ದರಾಮಯ್ಯ ಗೌರ್ಮೆಂಟ್ನಾಗ ನಾವು ಅವಾಗ ಸೆಕ್ಸ್ ಸೆಮೆನ್ ತರಕ್ ಸ್ಟಾರ್ಟ್ ಮಾಡಿದ್ವಿ. ಅಲ್ಲಿ ಫಿಮೇಲ್ ಕಾಫ್ ಹುಟ್ಟೋತಾವ. ಬಟ್ ಹೆಣ್ ಕರ ಹುಟ್ಟಕ್ ಸ್ಟಾರ್ಟ್ ಮಾಡಿದ್ರೆ ಈಗಾಗಲೇ 10, 13, 14 ವರ್ಷದಿಂದ ಇಂಪೋರ್ಟ್ ಮಾಡ್ಕೊಂಡಿಲ್ಲ ಸೆಮೆನ್, ಒಳ್ಳೊಳ್ಳೆ ಕ್ವಾಲಿಟಿ ಟೈಮ್. ಹಾಗಾಗಿ ಪಂಜಾಬ್ ಹಸುಗಳು ಆಲ್ರೆಡಿ ನಮ್ಗಿನ ಒಂದು ಕರ್ನಾಟಕದಲ್ಲಿ ಕೂಡ ಇವತ್ತು 50-60 ಲೀಟರ್ ಕರೆಯುವಂತ ಹಾಲು ನಮ್ಮಲ್ಲಿಯೂ ಸಾಕಷ್ಟು ಹುಟ್ಟಾವ ಇವತ್ತು. ಇದರಿಂದ ಅಭಿವೃದ್ಧಿ ಆಕೋತ ಹೋಗತ್ತೆ. ಯಾವಾಗ ನಮ್ಗೆ ಹಾಲು ಜಾಸ್ತಿ ಕರೀತಾವ ಅವಾಗ ನಮ್ಗೆ ಲಾಭದಾಯಕ ಆಗ್ತೀವಿ. ಇವಾಗ ನಮ್ಮ ಫಾರ್ಮ್ನಾಗಾದ್ರೂ 30-35 ಲೀಟರ್ ಕೆಳಗಿದ್ರೆ ನಾವು ಹಸುವಿನ ಇಟ್ಕೊಳ್ಳಲ್ಲ. ಮಿನಿಮಮ್ 35 ಲೀಟರ್ ಕರೆಯುತ್ತೆ ನಮ್ಗೆ ಗೈಡ್ಲೈನ್. ಅದ್ರ ಕೆಳಗೆ ಏನಾದ್ರು ಹಸು ಬಂದ್ರೆ ನಾವು ಇಟ್ಕೊಳ್ಳೋದು.
ಹೇಳಿ ಸರ್, ಅವಾರ್ಡ್ ಸಿಕ್ಕಿದೆ
ಅದ್ರ ಬಗ್ಗೆ ವಿವರಣೆ ಕೊಡಿ ಸರ್.
ಸರ್, ನಿಮ್ಮದು ಇವತ್ತು ನಿಮ್ಮ ಹಸು ಫಸ್ಟು ಮತ್ತು ಸೆಕೆಂಡು
ಹೇಳಿ ಸರ್.
ಹೌದು ಸರ್.
ತೆಗೆದುಕೊಂಡಿದ್ದೆ, ತಾವೇನು?
ಸರ್, ಎರಡು ಹಸುಗಳು ಕೂಡ ಭಾಳ ಒಳ್ಳೆ ಹಾಲು ಕರೆದಿದೆ. ಮತ್ತು ಒಂದು ಭಾಳ ಖುಷಿ ಸಂಗತಿ ಏನು ಅಂದರೆ, ಬರೀ 80 ಗ್ರಾಮಲ್ಲಿ ಒಂದು ಹಸು ಗೆದ್ದಿದೆ, 80 ಗ್ರಾಮ್ ಕಮ್ಮಿನಲ್ಲಿ ಇನ್ನೊಂದು ಹಸು ಗೆದ್ದಿದೆ. ಬಟ್ ಇನ್ನೊಂದೇನು ಅಂದರೆ, ಇವತ್ತಿನ ದಿನದಲ್ಲಿ ತುಂಬ ಜನಕ್ಕೆ ಬರೀ ಯಾವುದೋ ಮೆಡಿಸನ್ ಹಾಕಿ ಹಾಲು ಕರೆದು ಬಿಡ್ತಾರೆ, ಡ್ರಿಪ್ಸ್ ಹಾಕಿ ಹಾಲು ಕರೆದು ಬಿಡ್ತಾರೆ ಅನ್ನೋ ಒಂದು ಮನೋಭಾವನೆ ಇದೆ. ಬಟ್ ಇವತ್ತಿನ ದಿನದಲ್ಲಿ ಯಾವುದೇ ರೀತಿ ಒಂದು ಚುಚ್ಚುಮದ್ದು ಇಲ್ದೇನೆ ನಾವಿವತ್ತು 56 ಲೀಟ್ರ್ ಕರೆದಿದ್ದೀವಿ ಅಂದರೆ ಅದು ಒಂದು ನಾವು ಅದ್ರ ಮೇಲೆ ಭಾಳ ಡಿಪೆಂಡ್ ಆಗ್ತದೆ ಸರ್.
ಸೊ ಈ ರೀತಿಯಲ್ಲಿ ನಾವು ರೈತರಿಗೆ ಉತ್ತೇಜನ ಕೊಡ್ಬೋದು. ಇದು ಒಂದು ಲೈವ್ ಎಕ್ಸಾಂಪಲ್. ಅಂದರೆ ನಮ್ಮ ರೈತರು ಏನು ಮಾಡ್ತಾರೆ, 10 ಹಸು 15 ಹಸು ಕಟ್ಕೊಂಡಿರ್ತಾರೆ, ಬರೀ 20 ಲೀಟ್ರ್ 30 ಲೀಟ್ರ್ ಹಾಲು ಹಾಕ್ತಾ ಇರ್ತಾರೆ. ನಾವು ಯಾವತ್ತೂ ಸಕ್ಸಸ್ ಆಗ್ಬೋದು ಸರ್. ಇಂಥ ಹಸುಗಳು ಮನೆ ಮನೆಯಲ್ಲಿ ಎರಡೆರಡು ಹಸು ಇತ್ತು ಅಂದರೆ ಎಲ್ಲ ರೈತನೂ ಉದ್ಧಾರ ಆಗ್ಬೋದು. ಎಲ್ಲರ ಮನೆಯಲ್ಲೂ ತಳಿ ಅಭಿವೃದ್ಧಿ ಮಾಡಬೇಕು ಸರ್. ಅದಕ್ಕೆ ಲೈವ್ ಎಕ್ಸಾಂಪಲ್ ನಮ್ಮ ಹಸುಗಳು ಸರ್ ಅಷ್ಟೇ.
ಅಲ್ಲ ಅಲ್ಲ, ರೈತರಿಗೆ ಏನಕ್ಕೆ ಹೇಳಿ ಏನು ಹೇಳಕ್ ಇಷ್ಟಪಡ ಹಸು ನಿಮ್ದು?
15, 20 ಕರೀತಾ ಇದೆ ಅಂದಿದ್ದ ಮಟ್ಟಕ್ಕೆ ನಮ್ಗೆ ಎಲ್ಲಿ ಲಾಸ್ ಆಗ್ತದೆ ಅಂದರೆ
ಅಲ್ಲ, ಅವ್ರೇನಂದ್ರೆ ಇದು ಮಾಡ್ಕೊಂಡ್ಬಿಟ್ಟಿರ್ತಾರೆ, ಅಯ್ಯೋ ಬಿಡು ಇರ್ಲಿ ಪರವಾಗಿಲ್ಲ ಪರವಾಗಿಲ್ಲ ಆ ಥರ ಇರ್ತಾರೆ.
ಸರ್, ನಾವು ಹೌದು ಸರ್, ನಾವು ಹೇಳೋ ಮಾತೇನು ಅಂದರೆ ಸರ್, ಕಾಲಕ್ಕೆ ತಕ್ಕಂತೆ ಬದಲಾಗಬೇಕು ಪ್ರತಿಯೊಂದು ವಿಷಯದಲ್ಲೂ ಕೂಡ.
ಅವ್ರ ಒಂದು ಬೆಳವಣಿಗೆನೂ ಜಾಸ್ತಿ ಆಗ್ಬೇಕಲ್ವಾ, ಆ ಉದ್ದೇಶದಲ್ಲಿ ಹೇಳಿ.
ನಾವಿವತ್ತು ಏನಾಗಿದ್ದೀವಿ, ಇವತ್ತು ಒಂದು ಹೈನುಗಾರಿಕೆ ಅಂತ ಬಂದಾಗ ನಾವು ಬೇರೆ ಸ್ಟೇಟ್ ಆಗಿರ್ಬೋದು, ಬೇರೆ ದೇಶ ಆಗಿರ್ಬೋದು, ಎಷ್ಟು ಮುಂದುವರೆದಿದೆ. ಬಟ್ ನಮ್ಮಲ್ಲಿ ಇವತ್ತು ಯಾವ ರೀತಿನಲ್ಲಾಗಿದೆ ಅಂದರೆ ಹೈನುಗಾರಿಕೆ ಅಂದರೆ ಭಾಳ ಒಂದು ಅಯ್ಯೋ ಏನೋ ಬಿಡಪ್ಪ ಒಂದು ಸಿಲ್ಲಿಯಾಗಿ ನೋಡೋದು ಸ್ಟಾರ್ಟ್ ಆಗಿಬಿಟ್ಟಿದೆ. ಬಟ್ ನಾವು ಒಂದು ಅರ್ಥ ಮಾಡ್ಕೊಬೇಕಾಗಿರೋದು ಅಂದರೆ ಇದು ದೊಡ್ಡ ಇಂಡಸ್ಟ್ರಿ, ಇದು ಒಂದು ದೊಡ್ಡ ಬಿಸ್ನೆಸ್. ಬಿಸ್ನೆಸ್ನ ನಾವು ಯಾವ ರೀತಿ ಬೆಳೆಸಬೇಕು, ಯಾವ ರೀತಿ ಉಳಿಸ್ಬೇಕು ಅನ್ನೋದು ನಮ್ಮ ಕೈನಲ್ಲಿ ಇರ್ತದೆ. ನಾವು ಸುಮ್ಮನೆ ಯಾವುದೋ ಹಸುಗಳನ್ನ ತಗೊಂತೀವಿ, ಏನೋ ಒಂದು ಮಾಡ್ತೀವಿ ಅಂದರೆ ಪ್ರಯೋಜನ ಇಲ್ಲ. ಯಾವುದೇ ಒಂದು ಮಾಡಬೇಕು ಅಂದರೆ ಒಂದು ಸೈಂಟಿಫಿಕ್ ವೇನಲ್ಲಿ ಮಾಡಿದಾಗ ಮಾತ್ರನೇ ನಾವು ಸಕ್ಸಸ್ ಆಗೋಕ್ಕೆ ಸಾಧ್ಯ ಸರ್. ಸರ್, ಸರ್ಕಾರದಿಂದ ಸೌಲಭ್ಯ ಅಂತೂ ಅಂದರೆ ಸರ್ ನೋಡಿ ಸರ್, ಇವತ್ತು ನೀರಿನ ಬೆಲೆನೂ ಒಂದೇ, ಹಾಲಿನ ಬೆಲೆನೂ ಒಂದೇ ಆಗಿದೆ ಸರ್. ಒಬ್ಬ ರೈತ ಒಂದೊಂದು ಲೀಟ್ರು ಒಂದು ಹಸುವಿಂದ ತೆಗಿಬೇಕು ಅಂದರೆ ಎಷ್ಟು ಗೊತ್ತಿರುತ್ತೆ. ಹಸು ಕಟ್ಟಿರೋರ ಮನೆಯಲ್ಲಿ ಅವ್ರಿಗೆ ಮಾತ್ರ ಕಷ್ಟ ಗೊತ್ತಿದೆ, ಎಷ್ಟು ಕಷ್ಟ ಇದೆ. ಇವತ್ತು ಒಂದೊಂದು ಹಸು ಹುಷಾರು ತಪ್ಪಿದ್ರೆ ಕನಿಷ್ಠ ಪಕ್ಷ 5,000 6,000 ರೂಪಾಯಿ ಬೇಕಾಗಿದೆ. ಬರೀ ಮೆಡಿಸನ್ಗಳಿಗೆ ಬೇಕಾಗಿದೆ. ಮೆಡಿಕಲ್ ಫೆಸಿಲಿಟೀಸ್ ಕೊಡಲಿ, ಒಳ್ಳೊಳ್ಳೆ ರೇಟಲ್ಲಿ ತುಂಬ ಕಮ್ಮಿ ದರದಲ್ಲಿ ಒಬ್ಬ ರೈತನಿಗೆ ಮೆಡಿಕಲ್ ಫೆಸಿಲಿಟಿ ಕೊಡಲಿ. ಹಾಲಿನ ಬೆಲೆ ರೈಸ್ ಮಾಡಬೇಕು ಸರ್. ಹಾಲಿನ ಬೆಲೆ ಎಲ್ಲ ಕೊಟ್ಟಿದ್ದೇ ಆಯಿತು ಅಂದರೆ ಮುಂದಿನ ದಿನಗಳಿರೋದೇ ರೈತ ಯುಗ ಸರ್. ಖಂಡಿತವಾಗ್ಲೂ ರೈತರು ಎಲ್ಲರೂ ಬೆಳೆದೇ ಬೆಳೀತಾರೆ. ನಾವೇನು ದೇಶ ಮುಂದುವರಿತಾ ಇದೆ ಅಂತ ಇದೀವಿ, ಮುಂದುವರಿಯೋದ್ರ ಜೊತೆಗೆ ನಮ್ಮ ಹೈನುಗಾರಿಕೆ ಕೂಡ ಮುಂದುವರಿತಾ ಇದೆ. ಅದನ್ನು ನಾವು ಕರೆಕ್ಟ್ ದಾರಿನಲ್ಲಿ ಮಾಡಿದ್ದೇ ಆಯಿತು ಅಂದರೆ ಹೈನುಗಾರಿಕೆ ಮುಂದೆ ಇನ್ನೊಂದು ಬಿಸ್ನೆಸ್ ಬೇಕಾಗಿದೆ.
ಸರ್, ತಳಿ ಅಭಿವೃದ್ಧಿಗೆ
ಈ ಸೆಕ್ಸೆಡ್ ಸೆಮೆನ್ ಅಂತ ಏನು ಕರೀತಾರೆ ಅಂದರೆ ಹೆಣ್ಗರುನೇ ಹುಟ್ಟುವಂಥ ಸೆಮೆನ್ಸ್ ಏನಾಗಿದೆ, ಅದು ಆಲ್ರೆಡಿ ನಮ್ಮ ಸರ್ಕಾರದಿಂದ ಕೊಡ್ತಾ ಇದ್ದಾರೆ. ಅದನ್ನು ಭಾಳಷ್ಟು ಜನ ಉಪಯೋಗ ಮಾಡ್ಕೊತಾ ಇದ್ದಾರೆ. ಬಟ್ ನಾವು ಏನು ಹೇಳಬೇಕು, ರೈತರಿಗೆ ಸ್ವಲ್ಪ ಈ ಗೌರ್ಮೆಂಟ್ ಅವರಾಗಲಿ ಫೋಕಸ್ ಮಾಡಿಬಿಟ್ಟು, ಹೌದಪ್ಪ ನೀವು ಇದನ್ನೇ ಹಾಕಿ ಪರವಾಗಿಲ್ಲ, 200 ರೂಪಾಯಿ 300 ರೂಪಾಯಿ ಜಾಗದಲ್ಲಿ 700 800 ಆಗಲಿ ಹಾಕ್ಸಿ ಹೆಣ್ಗರುನೇ ಹುಟ್ಲಿ ಅಂತ ಹೇಳಿದಾಗ ಇವತ್ತು ಗೋಹತ್ಯೆ ಅನ್ನೋದು ಏನು ನಡೀತಾ ಇದೆ ಅದು ಕೂಡ ನಾವು ತಡೆ ಹಾಕ್ಬೋದು. ಅದ್ರ ಜೊತೆಗೆ ನಾವು ನಮ್ಮ ಮನೆಗಳಲ್ಲೇನೇ ಮಗಳು ತಾಯಿಗಿಂತ ಮಗಳು, ಮಗಳಿಗಿಂತ ಮೊಮ್ಮಗಳು ಅಂದಂಗೆ ಪ್ರತಿಯೊಂದು ಹೆಜ್ಜೆ ಹೆಜ್ಜೆನಲ್ಲೂ ಕೂಡ ನಾವು ಇಂಪ್ರೂವ್ಮೆಂಟ್ಸ್ನ ನೋಡ್ತಾ ಹೋಗ್ಬೋದು. ಈಗ ತಾಯಿ 20 ಲೀಟ್ರ್ ಕೊಡ್ತಾರೆ, ನಾವು ಒಳ್ಳೆ ಸೆಮೆನ್ ಕೊಟ್ಟಿತ್ತು ಅಂದರೆ ಮಗಳು ಅದ್ರ ಮಗಳು 25 ಕೊಡ್ತದೆ, ತಿರ್ಗಾ ಮೊಮ್ಮಗಳು 30 ಲೀಟ್ರ್ ಕೊಡ್ತದೆ. ಅದೇ ರೀತಿ ನಾವು ಅಭಿವೃದ್ಧಿ ಮಾಡ್ತಾ ಹೋಗ್ಬೇಕು. So breeding is everything sir.
Okay, ನಾವು ತುಂಬ ಶ್ರಮಪಟ್ಟು ಇದು ಮಾಡಿದ್ವಿ.
ಹೌದು ಸರ್, ಇದು ಕನಿಷ್ಠ ಇದು 3 ದಿವಸದಿಂದ ನಡೀತಾ ಇತ್ತು. ಇವತ್ತು ಕೊನೆಯ ದಿನ ಆದ್ರಿಂದ ಭಾಳ ಅದ್ಧೂರಿಯಾಗಿ ಇದಾಗಿದೆ. ಭಾಳ ಖುಷಿ ಆಗ್ತದೆ. ಎಲ್ಲ ಸಂತೋಷದಿಂದ ಎಲ್ಲ ರೈತರು ಬಂದು ಭಾಗವಹಿಸಿ ಅವರ ಬಹುಮಾನಗಳೆಲ್ಲ ಪಡೆದಿದ್ದಾರೆ. ತುಂಬ ಖುಷಿಯಾಗಿದೆ. ಇದೊಂದು ಪ್ರೋಗ್ರಾಮ್ ತುಂಬ ಸಕ್ಸಸ್ ಆಗಿದೆ. ಎಲ್ಲ ಗೋಪಾಲಕರಿಗೂ ನಾವು ನಮ್ಮದೇ
ಸೊ ಯಾರ್ಯಾರು ಬಂದಿದ್ರು ಸರ್? ಅದು ಸ್ವಲ್ಪ ಯಾರ್ಯಾರು ಬಂದಿದ್ರು?
ಹಾಂ, ಈ ಕಾರ್ಯಕ್ರಮಕ್ಕೆ ನಮ್ಮ ಆರೋಗ್ಯ ಸಚಿವರಾದಂಥ ದಿನೇಶ್ ಗುಂಡೂರಾವ್ ಮತ್ತು ನಮ್ಮ ಧಾರವಾಡ MLA ಆದಂಥ ವಿನಯ್ ಕುಲಕರ್ಣಿ ಅವರು ಬಂದಿದ್ದರು. ಮುಂತಾದ ಕಾಂಗ್ರೆಸ್ ಮುಖಂಡರು ಎಲ್ಲ ಬಂದಿದ್ದರು. ತುಂಬ ಸಕ್ಸಸ್ ಆಗಿದೆ.
ಸರ್, ರಾಜ್ಯ ಸರ್ಕಾರದ ವತಿಯಿಂದಾನೇ ಇಂಥ ಸ್ಪರ್ಧೆ
ನೋಡ್ತಾ ಇದ್ದೀವಿ, ಸರ್ಕಾರಕ್ಕೆ ಮನವಿ ಎಲ್ಲ ಕೊಟ್ಟಿದ್ದೀವಿ. ನೋಡೋಣ ಮುಂದಿನ ಕಾಲದಲ್ಲಿ ಏನು ಮಾಡ್ತಾರೆ ನೋಡೋಣ, ಅದನ್ನು ಪ್ರಯತ್ನ ಪಡ್ತೀವಿ ನಾವು. ರಾಜ್ಯ ಸರ್ಕಾರದಿಂದ ಅಷ್ಟೇ ಬರೋದಂಗಿದೆ ಮಾಡ್ತೀವಿ ಖಂಡಿತ.
ಓಕೆ.